ಇವಾಗಿನ ಟೈಮಲ್ಲಿ ಫ್ರೆಂಡ್ಸ್ ಎಲ್ಲರೂ ಯೂಟ್ಯೂಬರ್ ಆಗ್ಬೇಕಂತ ಅನ್ಕೊಂಡಿರ್ತಾರೆ. ಬಟ್ ಇಲ್ಲಿ ಫ್ರೆಂಡ್ಸ್ ತುಂಬಾ ಜನ ಇದ್ದಾರೆ, ಅವರು ಕ್ಯಾಮರಾ ಮುಂದೆ ಬಂದು ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ ಅಥವಾ ಅಷ್ಟೊಂದು ಅವರು ಕಂಫರ್ಟೇಬಲ್ ಫೀಲ್ ಮಾಡೋದಿಲ್ಲ. ಸೊ ಎಷ್ಟೋ ಜನ ಇದ್ದಾರೆ ಅವ್ರು ಅನ್ಕೋತಾರೆ, ಸೊ ಸ್ಟಾರ್ಟಿಂಗ್ ಅಲ್ಲಿ ನಾವು ಫೇಸ್ಲೆಸ್ YouTube Channel start ಮಾಡೋಣ, ಸೊ ಯಾವಾಗ ನಮಗೆ ಸಕ್ಸಸ್ ಸಿಗುತ್ತಲ್ಲ ಆನಂತರ ನಾವು ಕ್ಯಾಮರಾ ಮುಂದೆ ಬೇಕಾದ್ರೆ ಬರೋಣ ಅಂತ ಈ ರೀತಿ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಇವತ್ತು ಫ್ರೆಂಡ್ಸ್ ನಾವು ಡಿಸ್ಕಸ್ ಮಾಡೋಣ ಫೇಸ್ಲೆಸ್ YouTube Channel better ಇದೆನೋ ಅಥವಾ face cam YouTube channel better ಇದೆ ಅಂತ ನೋಡೋಣ. ಹಾಗೂ ಎರಡರಲ್ಲಿ ಏನು ಬೆನಿಫಿಟ್ಸ್ ಇದೆ, ಏನು ನೆಗೆಟಿವ್ ಇದೆ, ಹಾಗೂ ಯಾವ ಚಾನಲ್ ನೀವು ಕ್ರಿಯೇಟ್ ಮಾಡಿದ್ರೆ ಎದರಲ್ಲಿ ನಿಮಗೆ ಜಾಸ್ತಿ ಅರ್ನಿಂಗ್ ಆಗುತ್ತೆ, ಇದ್ರ ಬಗ್ಗೆ ಕೂಡ ಫ್ರೆಂಡ್ಸ್ ನಿಮಗೆ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ ಹೋಗ್ಬಿಡಿ. ಸೊ ಮೊದಲಿಗೆ ಫ್ರೆಂಡ್ಸ್ ಅಲ್ಲಿ ಅರ್ನಿಂಗ್ ಬಗ್ಗೆ ಮಾತಾಡೋಣ, ಯಾಕಂದ್ರೆ ಎಲ್ಲರೂ ಯೂಟ್ಯೂಬ್ ಅಲ್ಲಿ ಬರೋ ರೀಸನ್ ಏನು ಅರ್ನಿಂಗ್ಗೋಸ್ಕರ, ರೈಟ್? ಸೊ ಇಲ್ಲಿ ಫ್ರೆಂಡ್ಸ್ ಹೋಗೋಣ ನೋಡೋಣ, ವೈಸ್ ಅವ್ರ ಚಾನಲ್ ನಿಮಗೆ ಜಾಸ್ತಿ ಅರ್ನಿಂಗ್ ಆಗುತ್ತಾ ಅಥವಾ ಫೇಸ್ ಕ್ಯಾಮ್ ಚಾನಲ್ಸ್ ಅಲ್ಲಿ ಜಾಸ್ತಿ ಅರ್ನಿಂಗ್ ಆಗುತ್ತಾ ಅಂತ ಇದ್ರ ಬಗ್ಗೆ ಫ್ರೆಂಡ್ಸ್ ನಾವು ಡಿಸ್ಕಸ್ ಮಾಡೋಣ. ಸೊ ಇವಾಗ ಫ್ರೆಂಡ್ಸ್ ಅರ್ನಿಂಗ್ ಬಗ್ಗೆ ಮಾತಾಡಬೇಕು ಅಂದ್ರೆ ಇಲ್ಲಿ ನೋಡಿ ಫ್ರೆಂಡ್ಸ್, ವೈಸ್ ಅವ್ರ ಚಾನಲ್ ಫ್ರೆಂಡ್ಸ್ ನೀವು ಮೇ ಬಿ ಒಂದು ಲಕ್ಷದಿಂದ ಐವತ್ತು ಸಾವಿರ ನೀವು ಪರ್ ಮಂತ್ ಅರ್ನ್ ಮಾಡಬಹುದು. ಹಾಗೂ ಫೇಸ್ ಕ್ಯಾಮ್ ಅಲ್ಲಿ ಫ್ರೆಂಡ್ಸ್ ನೀವು ಐದರಿಂದ ನಾಲ್ಕು ಲಕ್ಷ ಹತ್ತು ಲಕ್ಷವರೆಗೂ ನೀವು ಅರ್ನಿಂಗ್ ಮಾಡಬಹುದು. ಓಕೆ, ಹಾಗೂ ಫ್ರೆಂಡ್ಸ್ ನೀವು ಸ್ವಲ್ಪ ಸ್ಟ್ರಾಟಜಿ ಚೇಂಜ್ ಮಾಡಿದ್ರ ಅಂತ ಅನ್ಕೊಳ್ಳಿ, ಇದರಲ್ಲಿ ಫ್ರೆಂಡ್ಸ್ ಏನಾಗುತ್ತೆ, ವೈಸ್ ಅವ್ರ ಚಾನಲ್ ಫ್ರೆಂಡ್ಸ್ ನೀವು ಐದರ ಲಕ್ಷ ಅಲ್ಲ ಫ್ರೆಂಡ್ಸ್ ಒಂದು ಕೋಟಿವರೆಗೂ ನೀವು ಅರ್ನ್ ಮಾಡಬಹುದು. ಅದೇ ನೀವು ಫೇಸ್ ಕ್ಯಾಮ್ಸ್ ಅಲ್ಲಿ ಫ್ರೆಂಡ್ಸ್ ನೀವು ಕೇವಲ ಒಂದು ಲಕ್ಷ ಐವತ್ತು ಸಾವಿರ ನೀವು ಅರ್ನ್ ಮಾಡಬಹುದು. ಸೊ ಇದು ಟೋಟಲಿ ಡಿಫ್ರೆಂಟ್ ಆಗುತ್ತೆ, ನೀವು ಯಾವ ರೀತಿ ಸ್ಟ್ರಾಟಜೀಸ್ ಅನ್ನ ಅಪ್ಲೈ ಮಾಡ್ತೀರಾ ಅಂತ ಇದ್ರ ಬಗ್ಗೆ ಫ್ರೆಂಡ್ಸ್ ನಿಮಗೆ ಹೇಳ್ತೀನಿ. ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್ ನೀವು ಇಲ್ಲೊಂದು face cam YouTube channel start ಮಾಡಿದ್ರ ಅಂತ ಅನ್ಕೊಳ್ಳಿ, ನನ್ನ ರೀತಿ ಅಂದ್ರೆ ನಾನು ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತೀನಿ, ಇದಕ್ಕೆ ಫೇಸ್ ಕ್ಯಾಮ್ ಚಾನಲ್ ಅಂತಾರೆ. ಸೊ ಇದರಲ್ಲಿ ಫ್ರೆಂಡ್ಸ್ ಏನಾಗುತ್ತೆ ಗೊತ್ತಾ, ಇಲ್ಲಿ ನೀವು ಕೇವಲ ಆಡ್ಸೆನ್ಸ್ ಮುಖಾಂತರ ಅಷ್ಟೊಂದು ದುಡ್ಡನ್ನು ಗಳಿಸೋದಿಲ್ಲ. ಇದರಲ್ಲಿ ಫ್ರೆಂಡ್ಸ್ ಏನಾಗುತ್ತೆ, ನಿಮ್ದೊಂದು ಬ್ರ್ಯಾಂಡ್ ಅನ್ನ ನೀವು ಕ್ರಿಯೇಟ್ ಮಾಡ್ತಾರೆ, ಬ್ರ್ಯಾಂಡ್ ವ್ಯಾಲ್ಯೂ ನೀವು ಜಾಸ್ತಿ ಮಾಡ್ತಾರೆ. ಹೇಗೆ ಹೇಗೆ ನಿಮ್ಮ ಚಾನಲ್ ಗ್ರೋ ಆಗ್ತಾ ಹೋಗುತ್ತಲ್ಲ ಹಾಗೆ ಫ್ರೆಂಡ್ಸ್ ನಿಮ್ಮ ಫೇಸ್ಗೆ ಒಂದು ವ್ಯಾಲ್ಯೂ ಬರುತ್ತೆ. ಇದರಿಂದ ಫ್ರೆಂಡ್ಸ್ ಏನು ಪ್ಲಸ್ ಪಾಯಿಂಟ್ ಆಗುತ್ತೆ ಅಂದ್ರೆ ಮುಂದೆ ಫ್ರೆಂಡ್ಸ್ ಫ್ಯೂಚರ್ ಅಲ್ಲಿ ನಿಮಗೆ ಪ್ರಮೋಷನಲ್ ವಿಡಿಯೋಸ್ಗಳು ಬರೋಕ್ಕೆ ಶುರು ಆಗುತ್ತೆ. ಹಾಗೂ ಫ್ರೆಂಡ್ಸ್ ನೀವು ಫ್ಯೂಚರ್ ಅಲ್ಲಿ ನಿಮ್ಮ ಕೋರ್ಸಸ್ ಗಳನ್ನ ನೀವು ಸೇಲ್ ಮಾಡಬಹುದು, ಹಾಗೂ ವೆಬಿನಾರ್ಸ್ ಗಳನ್ನ ಕ್ರಿಯೇಟ್ ಮಾಡಬಹುದು. ಅಲ್ಲಿಂದ ಫ್ರೆಂಡ್ಸ್ ನೀವು ಅರ್ನಿಂಗ್ಸ್ ಅನ್ನ ಮಾಡಬಹುದು, ಅಥವಾ ನೀವು ನಿಮ್ದು ಕ್ಲೋತಿಂಗ್ ಬ್ರ್ಯಾಂಡ್ ಅನ್ನ ನೀವು ಲಾಂಚ್ ಮಾಡಬಹುದು. ಈ ರೀತಿ ಫ್ರೆಂಡ್ಸ್ ನಿಮಗೆ ಹಲವಾರು ಆಪ್ಷನ್ ಸಿಗುತ್ತೆ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಅನ್ಲಿಮಿಟೆಡ್ ನೀವು ಅರ್ನಿಂಗ್ಸ್ ಅನ್ನ ಮಾಡಬಹುದು. ಯಾಕಂದ್ರೆ ಇಲ್ಲಿ ಫ್ರೆಂಡ್ಸ್ ನೀವೇನ್ ಮಾಡ್ತೀರಾ, ಒಂದು ಓನ್ ನಿಮ್ದು ಬ್ರ್ಯಾಂಡಿಂಗ್ ಅನ್ನ ಕ್ರಿಯೇಟ್ ಮಾಡ್ತೀರಾ. ಸೊ ಹೀಗಾಗಿ ನಿಮ್ದು ಅರ್ನಿಂಗ್ ಪೊಟೆನ್ಶಿಯಲ್ ತುಂಬಾ ಜಾಸ್ತಿ ಆಗುತ್ತೆ. ಹಾಗೂ ಫ್ರೆಂಡ್ಸ್ ಇಲ್ಲಿ ಏನಾಗುತ್ತೆ, ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್ ನೀವು ವೈಸರ್ ವಿಡಿಯೋಸ್ ಗಳನ್ನ ಕ್ರಿಯೇಟ್ ಮಾಡೋದು ಅಂತ ಅನ್ಕೊಳ್ಳಿ, ಇದರಲ್ಲಿ ಫ್ರೆಂಡ್ಸ್ ಏನಾಗುತ್ತೆ ಗೊತ್ತಾ, ಕೇವಲ ನಿಮಗೆ ಆಡ್ಸೆನ್ಸ್ ಮೇಲೆ ನಿಮಗೆ ಡಿಪೆಂಡ್ ಆಗಿರಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಅಷ್ಟೊಂದು ಜಾಸ್ತಿ ಪ್ರಮೋಷನಲ್ ವಿಡಿಯೋಸ್ ನಿಮಗೆ ಸಿಗೋದಿಲ್ಲ, ಅಷ್ಟೊಂದು ನಿಮಗೆ ಅರ್ನಿಂಗ್ ಆಗೋದಿಲ್ಲ. ಹಾಗೂ ಇಲ್ಲಿ ನಿಮ್ದು ಯಾವುದೇ ರೀತಿ ಫೇಸ್ ವ್ಯಾಲ್ಯೂ ಇರೋದಿಲ್ಲ ಅಥವಾ ನಿಮ್ದು ಬ್ರ್ಯಾಂಡ್ ವ್ಯಾಲ್ಯೂ ಇರೋದಿಲ್ಲ. ಓಕೆ, ಹಾಗೂ ಫ್ರೆಂಡ್ಸ್ ಇಲ್ಲಿ ಎಷ್ಟೋ ಯೂಟ್ಯೂಬ್ ಚಾನಲ್ಸ್ ಇದೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ಫ್ರೆಂಡ್ಸ್ ಅವ್ರು ಏನ್ ಮಾಡ್ತಿದ್ರು ಗೊತ್ತಾ, ಅಲ್ಲಿ ಅವರು ವೈಸ್ ಅವ್ರ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಿದ್ರು. ಅಲ್ಲಿ ಫ್ರೆಂಡ್ಸ್ ಅವರು ತುಂಬಾ ಚೆನ್ನಾಗಿ ಒಂದು ಸಬ್ಸ್ಕ್ರೈಬರ್ಸ್ ಬೇಸ್ ಅನ್ನ ಗೈನ್ ಮಾಡಿದ್ರು, ಹಾಗೂ ಮಿಲಿಯನ್ಸ್ ಅಲ್ಲಿ ವ್ಯೂಸ್ ಅನ್ನ ಬರ್ತಿದ್ರು. ಆನಂತರ ಫ್ರೆಂಡ್ಸ್ ಅವ್ರು ಏನ್ ಮಾಡಿದ್ರು ಅಂದ್ರೆ ಫೇಸ್ ಕ್ಯಾಮ್ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಕ್ಕೆ ಶುರು ಮಾಡಿದ್ರು. ಆನಂತರ ಫ್ರೆಂಡ್ಸ್ ಅವ್ರ ವಿಡಿಯೋಸ್ ಮೇಲೆ ತುಂಬಾನೇ ಕಡಿಮೆ ವ್ಯೂಸ್ ಬರೋಕ್ಕೆ ಶುರು ಆಯಿತು. ಎಷ್ಟು ಯೂಟ್ಯೂಬ್ ಚಾನಲ್ಸ್ ಇದೆ, ನಾ ಹೆಸರನ್ನ ಹೇಳಕ್ ಹೋಗೋದಿಲ್ಲ, ಎಷ್ಟು ಯೂಟ್ಯೂಬ್ ಚಾನಲ್ಸ್ ಇದೆ. ಸ್ಟಾರ್ಟಿಂಗ್ ಅಲ್ಲಿ ಫ್ರೆಂಡ್ಸ್ ಅವರು ವೈಸ್ ಅವರು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಿದ್ರು. ಆನಂತರ face cam videos ಅಪ್ಲೋಡ್ ಮಾಡಿದ್ರಂತ ಏನಾಯ್ತು, ಅವ್ರು ಕಂಪ್ಲೀಟ್ಲಿ ಚಾನಲ್ ಬಂದಾಗ್ಬಿಟ್ಟಿದೆ, ವ್ಯೂಸೇ ಬರ್ತಾ ಇಲ್ಲ. ಈ ರೀತಿ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ಸ್ಟಾರ್ಟಿಂಗ್ ಅಲ್ಲಿ ಫ್ರೆಂಡ್ಸ್ ನೀವು ಒಂದು ಫೇಸ್ ಕ್ಯಾಮ್ ಚಾನಲ್ ಸ್ಟಾರ್ಟ್ ಮಾಡಿದ್ರು ಅಂತ ಅನ್ಕೊಳ್ಳಿ. ಸೊ ಹೇಗೆ ಹೇಗೆ ಗ್ರೋ ಆಗ್ತಾ ಹೋಗುತ್ತಲ್ಲ ಹಾಗೆ ಫ್ರೆಂಡ್ಸ್ ನಿಮ್ದು ಫೇಸ್ ವ್ಯಾಲ್ಯೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮುಂದೆ ಫ್ರೆಂಡ್ಸ್ ನೀವು ಯೂಟ್ಯೂಬ್ ಬಿಟ್ಟು ಬೇರೆ ಕಡೆ ಹೋದಾಗ ಕೂಡ ನಿಮಗೆ ಒಂದು ರೆಕಗ್ನೈಸೇಷನ್ ಸಿಗುತ್ತೆ. ಅದರಿಂದ ಫ್ರೆಂಡ್ಸ್ ನಿಮಗೆ ಅರ್ನಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಬೇರೆ ಬೇರೆ ನೀವು ಕೆಲಸ ಮಾಡಬಹುದು. ಅವಾಗ ಹೇಳ್ತಿದ್ದೆ ನೀವು ಮರ್ಚೆಂಡೈಸ್ ನೀವು ಲಾಂಚ್ ಮಾಡಬಹುದು. ಅಥವಾ ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್ ಇವಾಗ ನನ್ನೊಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಅನ್ಕೊಳ್ಳಿ. ಓಕೆ, ಸೊ ಇವಾಗ ನಾನು ಒಂದು YouTube Channel start ಮಾಡಿದ್ದೀನಿ, ನಂದೊಂದು ಮೇನ್ ಚಾನಲ್ ಇದೆ. Okay, so main channel start ಮಾಡಿದ ನಂತರ ಫ್ರೆಂಡ್ಸ್ ನಾನು ಇವಾಗ ಈ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದರಲ್ಲಿ ನೋಡುವಂತ ಸಬ್ಸ್ಕ್ರೈಬರ್ಸ್ ಇದರಲ್ಲಿ ಬಂದಿದ್ದಾರೆ. ಓಕೆ, ಸೊ ಅದು ನನಗೆ ಒಂದಲ್ಲ ಒಂದು ರೀತಿಯಿಂದ ಹೆಲ್ಪ್ ಆಗುತ್ತೆ. ಓಕೆ, ಸೊ ಬೇಗ ಬೇಗ ನನ್ನ ಸಬ್ಸ್ಕ್ರೈಬರ್ ಸ್ವಲ್ಪ ಗೇನ್ ಆಗ್ತಾರೆ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಒಂದಲ್ಲ ಒಂದು ರೀತಿ ನಿಮಗೆ ಒಂದು ಬೆನಿಫಿಟ್ ಆಗುತ್ತೆ. ಸೊ ಹೀಗಾಗಿ ಫ್ರೆಂಡ್ಸ್ ನಮಗೆ ಹೇಳೋದು, ಇಲ್ಲಿ ನಿಮಗೆ ಕೇವಲ ಆಡ್ಸೆನ್ಸ್ ಇಂದ ಮಾತ್ರ ನಿಮಗೆ ಅರ್ನಿಂಗ್ ಮಾಡಬೇಕು ಅಂದ್ರೆ ನೀವೇನ್ ಮಾಡಿ ವಾಯ್ಸ್ ಓವರ್ ಚಾನಲ್ಸ್ ಅನ್ನ ಸ್ಟಾರ್ಟ್ ಮಾಡಿ. ಇಲ್ಲ ನಿಮಗೆ ಆಡ್ಸೆನ್ಸ್ ಜೊತೆಯಲ್ಲಿ ನಿಮಗೆ ಪ್ರಮೋಷನಲ್ ವಿಡಿಯೋಸ್ ಆಗಿರ್ಬೋದು, ಅಥವಾ ನಿಮಗೆ ಒಂದು ಕೋರ್ಸ್ ಸೇಲ್ ಮಾಡಬೇಕಾಗಿದೆ ಅಂತ ಅನ್ಕೊಳ್ಳಿ, ಅಥವಾ ಬ್ರ್ಯಾಂಡ್ ಅನ್ನು ನೀವು ಬೆಳೆಸಬೇಕು ಅಂದಿದ್ದಾಗ ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಿ ಒಂದು face cam YouTube channel start ಮಾಡಿ. ಓಕೆ, ಸೊ ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹಾಗೂ ಫ್ರೆಂಡ್ಸ್ ಇಲ್ಲಿ ತುಂಬಾ ಜನ ಇದ್ದಾರೆ, ಅವ್ರೇನ್ ಮಾಡ್ತಾರೆ, ಕೇವಲ ವಾಯ್ಸ್ ಓವರ್ ಚಾನಲ್ಸ್ ಇಂದ ಫ್ರೆಂಡ್ಸ್ ಇಲ್ಲಿ ಕೋಟಿಗಟ್ಟಲೆ ದುಡ್ಡನ್ನು ಗಳಿಸಿದ್ರೆ. ಹೌದು ಫ್ರೆಂಡ್ಸ್, ಲಕ್ಷಾಂತರ ಹೇಳ್ತಾ ಇಲ್ಲ ನಾನು, ಕೋಟಿಗಟ್ಟಲೆ ದುಡ್ಡನ್ನು ಗಳಿಸಿದ್ರೆ ಅದು ಹೇಗೆ ಗೊತ್ತಾ, ಎಷ್ಟೋ ಜನ ಇದ್ದಾರೆ ಅವರು ಫ್ರೆಂಡ್ಸ್ ಇಲ್ಲಿ ನೂರ್ ನೂರು ಚಾನಲ್ ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, ಇಲ್ಲಿ ನೂರ್ ನೂರು ವಾಯ್ಸ್ ಓವರ್ ಚಾನಲ್ಸ್ ಅನ್ನ ಕ್ರಿಯೇಟ್ ಮಾಡಿ ಇಲ್ಲಿಂದ ಫ್ರೆಂಡ್ಸ್ ಅವರು ಕೋಟಿಗಟ್ಟಲೆ ದುಡ್ಡನ್ನು ಗಳಿಸಿದ್ದಾರೆ. ಓಕೆ, ಸೊ ಇದರಲ್ಲಿ ಫ್ರೆಂಡ್ಸ್ ಅವ್ರು ಏನ್ ಮಾಡ್ತಾರೆ, ಕ್ಯಾಮ್ರಾ ಮುಂದೆ ಬರೋದಿಲ್ಲ, ಸಿಂಪಲ್ ವಾಯ್ಸ್ ಓವರ್ ಚಾನಲ್ಸ್ ನ ಕ್ರಿಯೇಟ್ ಮಾಡ್ತಾರೆ. ಎಲ್ಲಾ ರೀತಿಯ ಕೆಟಗರಿ ಮೇಲೆ ಒಂದು ಚಾನಲ್ ನ ಕ್ರಿಯೇಟ್ ಮಾಡ್ತಾರೆ. ಸೊ ಎಲ್ಲಾ ಕಡೆಯಿಂದ ಫ್ರೆಂಡ್ಸ್ ಅವ್ರಿಗೆ ಅರ್ನಿಂಗ್ ಆಗುತ್ತೆ ಆಡ್ಸೆನ್ಸ್ ಮೂಲಕ. ಸೊ ಈ ರೀತಿ ಕೂಡ ನೀವು ಮಾಡಬಹುದು. ಬಟ್ ಇಲ್ಲಿ ಫ್ರೆಂಡ್ಸ್ ನಿಮಗೆ ಗೊತ್ತಾಗಿದೆ ಫೇಸ್ ಕ್ಯಾಮ್ ಚಾನಲ್ ಕ್ರಿಯೇಟ್ ಮಾಡೋದ್ರಿಂದ ಏನ್ ಬೆನಿಫಿಟ್ ಆಗುತ್ತೆ ಹಾಗೂ ವಾಯ್ಸ್ ಓವರ್ ಚಾನಲ್ ಕ್ರಿಯೇಟ್ ಮಾಡೋದ್ರಿಂದ ಏನ್ ಬೆನಿಫಿಟ್ ಆಗುತ್ತೆ ಅಂತ ನಿಮ್ಗೆ ಹೇಳಿದೀನಿ. ಸೊ ಸ್ಟಾರ್ಟಿಂಗ್ ಅಲ್ಲಿ ಮೇ ಬಿ ಫ್ರೆಂಡ್ಸ್ ನಿಮಗೆ ಒಂದು ಹತ್ತು ವಿಡಿಯೋ ಅಥವಾ ಇಪ್ಪತ್ತು ವಿಡಿಯೋ ಮಾಡೋವರೆಗೂ ಫ್ರೆಂಡ್ಸ್ ನಿಮ್ಗೆ ಏನಾಗುತ್ತೆ, ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಇರ್ಬೋದು, ನಿಮಗೆ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಸ್ವಲ್ಪ ಅಷ್ಟೊಂದು ಕಂಫರ್ಟಬಲ್ ನೀವು ಫೀಲ್ ಮಾಡದೇ ಇರ್ಬೋದು, ಅಥವಾ ನಿಮಗೆ ಶೈ ಫೀಲ್ ಆಗ್ತಾ ಇರ್ಬೋದು. ಸೊ ಯಾವಾಗ ಫ್ರೆಂಡ್ಸ್ ನೀವು ಇಲ್ಲಿ ಒಂದು ಇಪ್ಪತ್ತರಿಂದ ಒಂದು ಮೂವತ್ತು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಿರಲ್ಲ, ಆನಂತರ ಫ್ರೆಂಡ್ಸ್ ನೀವು ಈಸಿಲಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡಬಹುದು. ಸೊ ನೀವು ಕೂಡ ಫ್ರೆಂಡ್ಸ್ ಒಂದು ಹಳೆ ವಿಡಿಯೋಸ್ಗಳನ್ನ ಹೋಗಿ ನೋಡಿದ್ರೆ ನನಗೂ ಕೂಡ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ತುಂಬಾನೇ ಶೈ ಆಗ್ತಿತ್ತು, ಅಷ್ಟೊಂದು ಕಂಫರ್ಟಬಲ್ ಫೀಲ್ ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ಫ್ರೆಂಡ್ಸ್ ನೀವು ನೋಡ್ತಾ ಇರ್ಬೋದು, ಸೊ ನಾನು ಸ್ವಲ್ಪ ಕಂಫರ್ಟೇಬಲ್ ಆಗಿ ಕಾನ್ಫಿಡೆಂಟ್ ಆಗಿ ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇದ್ದೀನಿ. ಸೊ ಹೀಗೆ ನೀವು ಇಲ್ಲಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಹೋಗ್ತಿರಲ್ಲ, ತನ್ನಷ್ಟಕ್ಕೆ ತಾನೇ ಫ್ರೆಂಡ್ಸ್ ಇದೆಲ್ಲ ಪ್ರಾಬ್ಲಮ್ಸ್ ಏನಿಲ್ಲ, ಅಥವಾ ನೀವು ಕ್ಯಾಮ್ರಾ ಮುಂದೆ ಅನ್ಕಂಫರ್ಟಬಲ್ ಫೀಲ್ ಮಾಡ್ತೀರಾ, ನೀವೇನು ಫಿಯರ್ ಇರುತ್ತಲ್ಲ ಕೆಲವೊಬ್ಬರಿಗೆ, ಅದೆಲ್ಲ ತನ್ನಷ್ಟಕ್ಕೆ ತಾನೇ ಸಾಲ್ವ್ ಆಗ್ತಾ ಹೋಗುತ್ತೆ. ಸೊ ಇದೊಂದು ಬೆನಿಫಿಟ್ ಅಂತಾನೆ ಹೇಳ್ಬೋದು. ಇದರಿಂದ ಫ್ರೆಂಡ್ಸ್ ನಿಮ್ದು ಕಮ್ಯುನಿಕೇಶನ್ ಸ್ಕಿಲ್ ಕೂಡ ಇಂಪ್ರೂವ್ ಆಗುತ್ತೆ. ಹಾಗೂ ಫ್ರೆಂಡ್ಸ್ ನೋಡಿ, ಮೊದಲಿಗೆ ಟೈಮ್ ಬೇರೆ ಇತ್ತು, ಇವಾಗ ಟೈಮ್ ಬೇರೆ ಇದೆ. ಮೊದಲಿನ ಟೈಮಲ್ಲಿ ಫ್ರೆಂಡ್ಸ್ ನಿಮಗೆ ವಾಯ್ಸರ್ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಿದ್ರು ಕೂಡ ನಡೀತಿತ್ತು. ಬಟ್ ಇವಾಗಿನ ಟೈಮಲ್ಲಿ ಫ್ರೆಂಡ್ಸ್ ನೀವು ಯೂಟ್ಯೂಬ್ ಅಲ್ಲಿ ಬರಬೇಕು ಅಂದ್ರೆ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಇಲ್ಲಿ ಫ್ರೆಂಡ್ಸ್ ನೀವು ಫೇಸ್ ಕ್ಯಾಮ್ ಚಾನಲ್ಸ್ ಅನ್ನ ಕ್ರಿಯೇಟ್ ಮಾಡಿ ಅಂತ. ಯಾಕಂದ್ರೆ ಇಲ್ಲಿ ಫ್ರೆಂಡ್ಸ್ ನಿಮ್ದು ಒಂದು ಬ್ರ್ಯಾಂಡ್ ವ್ಯಾಲ್ಯೂನ ಬೆಳೆಸಬೇಕಾಗುತ್ತೆ, ನಿಮ್ದು ಫೇಸ್ ವ್ಯಾಲ್ಯೂನ ಬೆಳೆಸಬೇಕಾಗುತ್ತೆ. ಸೊ ಇವಾಗ ನಂದು ಎಕ್ಸಾಂಪಲ್ ತಗೋಬೇಕು ಅಂದ್ರೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಏನ್ ಮಾಡ್ತೇನೆ ಗೊತ್ತಾ, ನನ್ನ ಮೇನ್ ಚಾನಲ್ ಇದೆ. ಓಕೆ, ಸೊ ಅದರಲ್ಲಿ ಫ್ರೆಂಡ್ಸ್ ನನ್ನ ಕೋರ್ಸಸ್ ಗಳನ್ನ ಸೇಲ್ ಮಾಡ್ತೀನಿ. ಸೊ ಇದರಿಂದ ಫ್ರೆಂಡ್ಸ್ ಏನಾಗುತ್ತೆ, ನಿಮಗೆ ಒಂದು ಬೆನಿಫಿಟ್ ಆಗುತ್ತೆ. ಫೇಸ್ ಕ್ಯಾಮ್ YouTube channel ಇನ್ನೊಂದು ದೊಡ್ಡ ಬೆನಿಫಿಟ್ ಏನಿದೆ ಗೊತ್ತಾ, ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್ ಇವಾಗ ಇದು ನಂದು YouTube Channel ಇದೆ, ಇದರಲ್ಲಿ ಫ್ರೆಂಡ್ಸ್ ನಾವು ಒಂದು ಲಕ್ಷ ಎರಡು ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನ ಗೇನ್ ಮಾಡಿರ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ನೀವು ಒಂದು ಲಕ್ಷ ಎರಡು ಲಕ್ಷ ಸಬ್ಸ್ಕ್ರೈಬರ್ಸ್ ಗೇನ್ ಮಾಡಬೇಕು ಅಂದ್ರೆ ಇಲ್ಲಿ ಫ್ರೆಂಡ್ಸ್ ನಿಮ್ದು ಫೇಸ್ ಏನಿಲ್ಲ ತುಂಬಾ ಜನರಿಗೆ ರೆಕಗ್ನೈಸ್ ಇರುತ್ತೆ, ನಿಮ್ದೊಂದು ಫೇಸ್ ವ್ಯಾಲ್ಯೂ ನಿಮ್ದು ಬ್ರ್ಯಾಂಡ್ ವ್ಯಾಲ್ಯೂ ಬೆಳೆದಿರುತ್ತೆ. ಓಕೆ, ಸೊ ಸಪೋಸ್ ಅನ್ಕೊಳ್ಳಿ ಯಾವುದೇ ಒಂದು ರೀಸನ್ ಇಂದ ನಿಮ್ದು ಈ ಚಾನಲ್ ಡಿಲೀಟ್ ಆಯ್ತು ಅಂತ ಅನ್ಕೊಳ್ಳಿ, ಅಥವಾ ನಂದು ಈ ಚಾನಲ್ ಡಿಲೀಟ್ ಆಯ್ತು ಅಂತ ಅನ್ಕೊಳ್ಳಿ, ನಾನೇನ್ ಮಾಡ್ಬೋದು ಅಂದ್ರೆ ಒಂದು ಬೇರೆ ಚಾನಲ್ನ ಕ್ರಿಯೇಟ್ ಮಾಡ್ಬೋದು. ಯಾವಾಗ ನಾ ಒಂದು ಬೇರೆ ಚಾನಲ್ನ ಕ್ರಿಯೇಟ್ ಮಾಡ್ತೀನಲ್ಲ ಅವಾಗ ಫ್ರೆಂಡ್ಸ್ ನಂದು ಹೊಸ ಚಾನಲ್ ಬೇಗನೆ ಗ್ರೋ ಆಗುತ್ತೆ. ರೀಸನ್ ಏನಪ್ಪಾ ಅಂತಂದ್ರೆ ಈ ಚಾನಲ್ ಮೇಲೆ ಫ್ರೆಂಡ್ಸ್ ಆಲ್ರೆಡಿ ನನ್ನ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಅವರಿಗೆ ಗೊತ್ತಿರುತ್ತೆ, ನನ್ನ ಫೇಸ್ ಬಗ್ಗೆ ಗೊತ್ತಿರುತ್ತೆ, ನನ್ನೊಂದು ಬ್ರ್ಯಾಂಡ್ ವ್ಯಾಲ್ಯೂ ಬೆಳೆದಿರುತ್ತೆ. ಸೊ ಅವ್ರೇನ್ ಮಾಡ್ತಾರೆ, ನಾನು ಹೊಸ ಚಾನಲ್ ಕ್ರಿಯೇಟ್ ಮಾಡ್ತಾರೆ ಅಂತ ಅನ್ಕೊಳ್ಳಿ, ಡೆಫಿನೆಟ್ಲಿ ಫ್ರೆಂಡ್ಸ್ ಆ ವಿಡಿಯೋಸ್ಗಳನ್ನ ನೋಡೋಕೆ ಶುರು ಮಾಡ್ತಾರೆ. ಸೊ ಇದು ಒಂದು ದೊಡ್ಡ ಬೆನಿಫಿಟ್ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಫ್ರೆಂಡ್ಸ್ ನೀವು ಸ್ಟಾರ್ಟಿಂಗ್ ಅಲ್ಲಿ ಡಿಸೈಡ್ ಮಾಡ್ಕೊಳ್ಳಿ ನಿಮಗೆ ಯಾವ ರೀತಿ ಒಂದು ಚಾನಲ್ನ ಕ್ರಿಯೇಟ್ ಮಾಡಬೇಕಾಗತ್ತೆ ಅಂತ. ಸೊ ನಾನು ನಿಮಗೆ ಮತ್ತೆ ಹೇಳ್ತೀನಿ, ನಾನು ನಿಮಗೆ ರೆಕಮೆಂಡ್ ಮಾಡೋದೇನಪ್ಪ ಅಂದ್ರೆ ಆದಷ್ಟು ಫ್ರೆಂಡ್ಸ್ ನೀವೇನು ಮಾಡಿ ಫೇಸ್ ಕ್ಯಾಮ್ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ ಅಥವಾ ಫೇಸ್ ಕ್ಯಾಮ್ ಯೂಟ್ಯೂಬ್ ಚಾನಲ್ಸ್ನ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಪ್ರಶ್ನೆ ಬರುತ್ತೆ, ವಾಯ್ಸ್ ಓವರ್ ವಿಡಿಯೋಸ್ಗಳು ಕ್ರಿಯೇಟ್ ಮಾಡೋದು ಈಸಿ ಇರುತ್ತಾ ಅಥವಾ ಫೇಸ್ ಕ್ಯಾಮ್ ವಿಡಿಯೋಸ್ಗಳು ಕ್ರಿಯೇಟ್ ಮಾಡೋದು ಈಸಿ ಇರುತ್ತಾ ಅಂತ. ಸೊ ಇಲ್ಲಿ ಫ್ರೆಂಡ್ಸ್ ನಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಾನು ನಿಮಗೆ ಹೇಳ್ತಿದ್ದೀನಿ. ಸೊ ನಾನು ಆಕ್ಚುಲಿ ಹೇಳಬೇಕು ಅಂದ್ರೆ ನಾನು ಕೂಡ ವಾಯ್ಸ್ ಓವರ್ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿದ್ದೀನಿ. ಸೊ ನನಗೆ ಅದು ಸ್ವಲ್ಪ ಲೆಂದಿ ಅನ್ಸುತ್ತೆ, ನನಗೆ ಅದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಯಾಕಂದ್ರೆ ನಿಮಗೆ ವಾಯ್ಸ್ ಓವರ್ ವಿಡಿಯೋಸ್ಗಳಲ್ಲಿ ಏನು ಮಾಡಬೇಕಾಗುತ್ತೆ, ಸ್ಕ್ರಿಪ್ಟ್ ಅನ್ನ ಬರೀಬೇಕಾಗುತ್ತೆ. ಸಪೋಸ್ ಅನ್ಕೊಳ್ಳಿ ಇವಾಗ ನನಗೆ ಒಂದು ಐದು ನಿಮಿಷದೊಂದು ನಾನು ವಿಡಿಯೋನ ಕ್ರಿಯೇಟ್ ಮಾಡಬೇಕು ಅಂದ್ರೆ ನನಗೆ ಒನ್ ಡೇ ಫುಲ್ ಸ್ಕ್ರಿಪ್ಟ್ ಬರೋಕ್ಕೆ ಹೋಗ್ತಿತ್ತು. ಸೊ ಹೀಗಾಗಿ ನನಗೆ ಸ್ವಲ್ಪ ಪ್ರೊಸೆಸ್ ಸ್ವಲ್ಪ ಲೆಂಗ್ದಿ ಅನ್ಸುತ್ತೆ, ಸ್ವಲ್ಪ ತಲೆನೋವು ಅನ್ಸುತ್ತೆ ನಿಜ ಹೇಳಬೇಕು ಅಂದರೆ. ಸೊ ನನಗೆ ಇದು ಫೇಸ್ ಕ್ಯಾಮ್ ವಿಡಿಯೋಸನ್ನ ಕ್ರಿಯೇಟ್ ಮಾಡ್ತೀನಿ, ಇದು ನನಗೆ ತುಂಬ ಈಸಿ ಅನ್ಸುತ್ತೆ. ಯಾಕಂದರೆ ಇದರಲ್ಲಿ ಫ್ರೆಂಡ್ಸ್ ನನಗೆ ತಲೆಯಲ್ಲಿ ಏನು ಬರುತ್ತಲ್ಲ ನಾನು ಅದನ್ನು ಹೇಳ್ತಾ ಹೋಗ್ತೀನಿ ಅಷ್ಟೇ. ಬಟ್ ಅದೇ ನಾನು voice over videos ಕ್ರಿಯೇಟ್ ಮಾಡಬೇಕು ಅಂದಾಗ ಅಲ್ಲಿ ನಿಮಗೆ ಸ್ಕ್ರಿಪ್ಟನ್ನು ಬರೀಬೇಕಾಗುತ್ತೆ, ಪಾಯಿಂಟ್ ಟು ಪಾಯಿಂಟ್ ನೋಡಬೇಕಾಗುತ್ತೆ, ಯಾವ ರೀತಿ ನೀವು ಬರ್ತಿದ್ದೀರಾ, ಯಾವ ರೀತಿ ಕರೆಕ್ಟ್ ಆಗಿದೇನೋ ಇಲ್ವೋ ಅಂತ ನಿಮಗೆ ಪ್ರಾಪರ್ಗಿ ನೋಡಬೇಕಾಗುತ್ತೆ. ಸೊ ಸ್ವಲ್ಪ ನನಗೆ ಅದು ಕಷ್ಟ ಅನಿಸ್ತಿತ್ತು. ಬಟ್ ನನಗೆ ಫೇಸ್ ಕ್ಯಾಮ್ ಸ್ವಲ್ಪ ಈಸಿ ಅನಿಸುತ್ತೆ. ಮೇ ಬಿ ಫ್ರೆಂಡ್ಸ್ ಇದು ಬೇರೆಯವ್ರ ಜೊತೆ ಉಲ್ಟಾ ಆಗ್ಬೋದು, ಬೇರೆಯವ್ರಿಗೆ ಸ್ಕ್ರಿಪ್ಟ್ ಬರೆಯೋದು ಈಸಿ ಅನಿಸ್ಬೋದು, ಬಟ್ ಇದು ಫೇಸ್ ಕ್ಯಾಮ್ದು ಕಷ್ಟ ಅನಿಸ್ಬೋದು. ಸೊ ನನಗಂತೂ ಇದು ಫೇಸ್ ಕ್ಯಾಮ್ ಈಸಿ ಅನ್ಸುತ್ತೆ. I know friends, ಯಾರು ಸ್ಟಾರ್ಟಿಂಗ್ ಅಲ್ಲಿ ಫೇಸ್ ಕ್ಯಾಮ್ ವಿಡಿಯೋಸ್ಗಳು ಕ್ರಿಯೇಟ್ ಮಾಡ್ಬೇಕು ಅನ್ಕೊಂಡಿರ್ತಾರೆ, ನಿಮಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಸ್ವಲ್ಪ ನಿಮಗೆ ಕ್ಯಾಮ್ರಾ ಶೈ ಇರ್ತಾರೆ, ಅಷ್ಟೊಂದು ಕಾನ್ಫಿಡೆಂಟ್ ಫೀಲ್ ಆಗೋದಿಲ್ಲ. ನಿಮ್ಗೆ ಯಾವಾಗ ಹೇಳಿದ್ನಿ, ಒಂದು ಹದಿನೈದು ವಿಡಿಯೋ ಇಂದ ಇಪ್ಪತ್ತು ವಿಡಿಯೋ ಕ್ರಿಯೇಟ್ ಮಾಡೋರ್ಗು ಅಷ್ಟೇ ಇರುತ್ತೆ. ಆನಂತರ ಫ್ರೆಂಡ್ಸ್ ಆಟೋಮೆಟಿಕ್ ಆಗಿ ನೀವು ಕ್ಯಾಮ್ರಾನ ಫೇಸ್ ಮಾಡಬಹುದು, ಈಸಿಲಿ ಕಾನ್ಫಿಡೆಂಟ್ ಆಗಿ ನೀವು ಮಾತಾಡಬಹುದು. ಸೊ ನಿಮಗೆ ಇಲ್ಲಿ ಕ್ಲಿಯರ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ, voice over videos ಕ್ರಿಯೇಟ್ ಮಾಡೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ, ಫೇಸ್ ಕ್ಯಾಮ್ ವಿಡಿಯೋಸ್ಗಳು ಕ್ರಿಯೇಟ್ ಮಾಡೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ ಅಂತ. ಸೊ ನೀವು ಇವಾಗ ಡಿಸೈಡ್ ಮಾಡಿ ನಿಮಗೆ ಯಾವ ರೀತಿ ಚಾನಲ್ನ ಕ್ರಿಯೇಟ್ ಮಾಡಬೇಕಂತ ಅನ್ಕೊಂಡಿದ್ರ ಆ ಚಾನಲ್ನ ಕ್ರಿಯೇಟ್ ಮಾಡಿ ನೀವು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಶುರು ಮಾಡಿ. ಸೊ ಟೈಮ್ ತುಂಬ ವೇಸ್ಟ್ ಮಾಡೋಕೆ ಹೋಗ್ಬಿಡಿ, ಜಾಸ್ತಿ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಏನೂ ಆಗೋದಿಲ್ಲ. ಸೊ ನಿಮಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಸ್ಟಾರ್ಟ್ ಮಾಡಿ. ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬಿಡಿ. ಮತ್ತೆ ಸಿಗ್ತೀನಿ ನಿಮ್ಗೆ ಇದೇ ರೀತಿ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ. Thank you.